ಏಯ್ ಪಟ್ ಪಟ್ ಅಡಿಗೆ ಮಾಡಿ, ಹೊಲ್ತಕ್ಕೆ ಹಾಳ್ಗಳು ಬರ್ತಾರೆ, ನಿಂತ್ಕೋಬೇಡಿ, ಹಿಟ್ ಮಾಡ್ಕೊಂಡು ಹೊತ್ಕೊ ಬನ್ನಿ. ತಾರ ನೀನ್ ಯಾವ ತರನ ಉಗ್ಗಿದ್ರು, ನೀನ್ ಯಾವ ತರವ ಬೀದಿಗಡೆ ಬಿಟ್ಕೊ ಬರ್ಬೇಡ, ಆಮೇಲೆ ಕ್ಯಾಕೆ ಸುಗ್ಗಿದ್ರು ಎಮ್ಮ ಯಾವ ಪಾಪ ನನ್ನ ಮೇಲೆ ಮಾಡ್ಕೊಂಡು ಬೈತಕೋತದೆ. ರತಿ ಅಚ್ಚಕಟ್ಟಾಗಿ ಹೆಸರು ಮಾಡ್ಕೊಂಡು ತಡ್ಡಿ ಕಾಳು ಹಾಕೊಂಡು ಬಸ್ಕೊಂಡು ಬಸ್ ಹೆಸರು ಕಾಯಿಸ್ಕೊಂಡು ಒಂದ್ ಐದರ ಮುಂದೆ ಹಿಟ್ಟು ತಕೊಂಡು ಬಾ ನೀನು. ತಾರ ನೀನ್ ನೀರ್ ಬಂದ್ರೆ ನೀರ್ ಹಿಡಿದು ಮನೆಗಿನ ಚೀಟಿ ಎಲ್ಲ ಕೆಲಸ ಮಾಡು. ಸರಿ ಅತ್ತೆಮ್ಮ, ಬೆಳಿಗ್ಗೆ ಹೊತ್ಕೊಬರಕ್ ಐಕಿಲ್ಲ, ತಾರನು ಕರ್ಕೊಬತ್ತೀನಿ. ಇಬ್ರು ಬಂದ್ಬಿಟ್ರೆ ಹೆಂಗೆ? ಇಲ್ಲಾಂದ್ರೆ ನೀನೇ ಉಳ್ಕೋ, ತಾರ ಬರ್ಲಿ ಊಟ ತಗೊಂಡು. ನಾನು ಮಾತ್ರ ಒಯ್ಕಿಲ್ಲ ಅತ್ತೆಮ್ಮ, ನಿಮ್ಮ ಮೊದ್ಲು ಹೇಳಿದ್ರೆ ಆ ಕೆಲಸನೇ ಮಾಡ್ತೀನಿ. ನಾನು ಇಲ್ಲೇ ನೀರಿಗಿರು ಇಟ್ಕೊಂಡು ಮನೆಗಿನ ಇಟ್ಕೊಂಡು ಮನೇಲಿ ಇರ್ತೀನಿ, ಕೆಲಸ ಮಾಡ್ತೀನಿ ನಾನು. ಅಲ್ಲ ಕಣತ್ತೆಮ್ಮ, ನನ್ನ ಕೈ ಅದು ಒಬ್ಳ ಕೈಲಿ ಊಟ ತಗೊಂಡು ನೀರ್ ತಗೊಂಡು ಎಲ್ಲ ಬರಕ್ಕಾಗಲ್ಲ ಏನಾರ ಸೌತಿ ಮಕ್ಕಳೇ, ಬುದ್ಧಿ ಕಲೀರಿ ಯಾರುವಾಗ ನೀವು. ಏನ್ರನೇ ನಿಮ್ದು ತಿನ್ನಕ್ ಹಂಗೆ ಬಂದ್ಬಿಟ್ಟದ ಹೊಲ್ದಲ್ಲಿ ಮನೇಲಿ ಗೇಯ್ದಾನೆ ನೀವು ತಿನ್ನಕ್ಕೆ? ಹಾ, ಆಮೇಲೆ ಕಾಲ ಹೆಚ್ಚ ಸುರಿದ್ಬಿಟ್ಟು ಅಳತೆ ಮಾಡ್ಕೊಂಡು ಸುರಿ ಒಂದ್ ಬಾಕ್ ಬಟ್ಲದಾಗ ಹಾಕ್ ಮಾಡಿದೀನಿ, ಅವನೇ ಹಾಕು. ನಮ್ಮ ಎಷ್ಟು ಆಳಿದರು ಊರೇ ಐದಾರು ಆಳು ಅಚ್ಚಕಟ್ಟೆ ಮಾಡ್ಕೊಂಡು ತಕೊಂಡ್ ಬಾ. ಅರ ಇಲ್ಲಾಂದ್ರೆ ನೀನು ಅಡ್ಗೆ ಮಾಡ್ಕೊಂಡು ನೀನ್ ತಕೊಂಡ್ ಬಾ, ಇವ್ರು ಮನೇಲಿ ಕೆಲಸ ಮಾಡ್ಲಿಲ್ಲ ನೀನು ಬಾ. ನಿಮ್ಮಿಬ್ರು ಅಡ್ಜಸ್ಟ್ ಮಾಡ್ಕೋಬೇಕು, ಒಬ್ರು ಆಗಲ್ಲ ನೀನಾಗಲ್ಲ ಅವಳಾಗಲ್ಲ, ನಾನ್ ಮಾಡೋಣ ನಾನ್ ಮಾಡೋಣ. ನೀವು ಹೇಳಿದ್ಮೇಲೆ ಮುಗೀತು, ನಾನು ಎಲ್ಗೂ ಬರೀಕೆ, ನಾನು ಇಲ್ಲೇ ಇರ್ತೀನಿ, ಕೆಲಸ ಕೆಲಸ ಮಾಡ್ತಾ ಇರ್ತೀನಿ. ಯಾಕಂತಾರೆ ನೀನು ಬಾ, ಇಟ್ಬೇಕಾ ನಾನು ಮಾಡ್ತೀನಿ. ನೀರ್ ಬರ್ತಾವಲ್ಲ ಇಟ್ಟು ಮಾಡೋದಕ್ಕೆ ಹಿಡಿದ್ಬಿಡು, ಇಬ್ರು ಆಗೈತೆ ಊಟ ತಗೊಂಡು. ಎಮ್ಮೆ ಹೇಳಿದ್ಮೇಲೆ ಮುಗೀತು, ನಾನು ಇಲ್ಲೇ ಇರ್ತೀನಿ. ಯಾರು ಮಾಡಿರೋ ಯಾರು ಮಾಡಿರೋ ಗೊತ್ತಿಲ್ಲ, ಇಬ್ರಲ್ಲಿ ಪಟ್ ಅಂತ ಬನ್ನಿ, ನಾ ಪಟ್ ಅಂತ ಹೋಯ್ತೀನಿ. ಅಮ್ಮನು ಬಂದದ, ಆ ಮುದ್ಕಿ ಏನ್ ಮಾಡಕ್ಕೆ? ಇಲ್ಲರ್ ಚಾಡೋದನ್ನ ಅಲ್ಲೋರ್ ಚಾಡ್ಬೇಕಾ? ಹಾ, ಅವಳಿಗೆ ಜಾಸ್ತಿ ಊಟ ಕೊಡ್ಬೇಡಿ, ಚೆನ್ನಾಗಿ ಅಲ್ಸಂದೆ ಕಡೆ ಹೆಚ್ಚ ಕೊಟ್ಬಿಟ್ಟಿರಿ, ಓಡಾಡ್ತಾಳೆ. ಅವಳಿಗೆ ಅವಳು ನೀರು ಕೊಟ್ಕೊಂಡು ಸಾಯರು, ಆ ಬಾತ್ರೂಮ್ ಹೋದ್ ನೆಟ್ ನೀರು ಹಾಕೊಲ್ಲು, ಆ ಕಳತೆ ಪ್ರಮಾಣದ ಕೊಡಿ, ಬಸ್ ಹೆಸರು ಕೊಟ್ಬಿಟ್ಟಿರಿ. ಆಮೇಲೆ ಬೇದ್ಗಿ ಹತ್ಕೊಂಡದು ಊಟ ಮಾಡೋದ ಬೇಡ ಅನ್ನಕದ. ನೀ ಹೇಳ್ದಷ್ಟು ಮಾಡೋದ್ ಕಲಿ ನೀನು. ಯಾಕೆ ನೀ ನ್ಯಾಲೆ ಉದ್ದಾಯ್ತದ ಬತ್ ಬತ್ತ ನಿನ್ಗೆ? ಹಾ, ಯಾಕೆ ನ್ಯಾಲೆ ಉದ್ದಾಯ್ತದದು ಬತ್ ಬತ್ತ? ಸರಿ ಬಿಡಿ, ಕೆಲಸ ಅಂದ್ರೆ ಐತಿಲ್ಲ ನಮ್ಮನೆ ಸೊಸೆರು ಕೆಲಸ ಅಂದ್ರೆ ಆ ಕೆಲಸ ಆದ್ರೂ ನನ್ಗೆ ಹೇಳ್ತಾರೆ, ನನ್ಗೆ ಇಲ್ಲ. ಇವತ್ತು ನಾನು ಏನಾರೇ ಆಗ್ಲಿ, ಇವತ್ತು ನಾನು ಮಾತ್ರ ಕೆಲಸ ಮಾಡಕ್ಕಿಲ್ಲ. ನೋಡದ ಏನ್ ಮಾಡಲು ನೋಡಿ ಬಿಡದ. ರತ್ನಕ್ಕ ಬಾರಿ ಪ್ಲಾನ್ ಮಾಡ್ತಾಳೆ ನಾನು ಹೊಲ್ತ ಕಳ್ಸಕ್ಕೆ. ಅದಕ್ಕೆ ನಾನು ಹೊಲ್ತಕ್ಕೆ ಹೋಗೋನೆ, ಹೋಗ್ಲಿ ಹಾಕೊಳ್ಳು, ನಾನು ಇಲ್ಲೇ ಇರ್ತೀನಿ, ಮಾಡ್ಕೊ ಹೋಯ್ತೀನಿ ಅಷ್ಟೇ. ನಾನು ಇಷ್ಟಲ್ಲಿ ಇಟ್ಟು ಹೊತ್ಕೊಂಡು ನನ್ನ ಕೈಲಿ ಹಾಕಿಲ್ಲ, ನನ್ನ ಮೇಕಪ್ ಎಲ್ಲ ಹಾಳಾಗ್ಬಿಡ್ತದೆ, ನಾನು ಹೋಯ್ತಿಲ್ಲ. ನಾನು ಹೇಳಿರೋದು ಹೆಂಗೆ ಅತ್ತೆ ಮುಂದೆ ನಾನು ಬರಕಿಲ್ಲ ಅಂತ. ನಾನು ಆಟ ಗೀಟ ಮಾಡಿದ್ರಷ್ಟೇ ನಾನು ನಮ್ಮ ಊರಿಗೆ ಹೋಗ್ಬಿಡ್ತೀನಿ ಅಷ್ಟೇ. ಮದ್ವೆದಾಗ ನೀನು ಹೇಳಿದ್ನೇನೋ ಇಟ್ಟು ಮಾಡ್ಕೊಬತ್ತೀನಿ ಸೊಪ್ಪು ಮಾಡ್ಕೊಬತ್ತೀನಿ ಅಂತ. ನಮ್ಮನ್ನ ನಾವು ನಂಗೆ ಮಡಿಕೊಂಡಿದ್ರು. ಇಲ್ಲಿ ಮದುವೆ ಮಾಡ್ಕೊ ಬಂದ್ಬಿಟ್ಟು ಈಗ ಆ ಕೆಲಸ ಈ ಕೆಲಸ ಹೇಳ್ಬಿಟ್ರೆ ಮತ್ತೆ ನಾನು ಮಾಡ್ಬಿಟ್ಟನ, ನಾನು ಮಾಡ್ಬಿಡಕ್ಕಿಲ್ಲ ನಾನು. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಹೊಟ್ಟೆ ನೋವು. ತಾರಾ ತಾರಾ, ಹೊಟ್ಟೆ ಯಾಕೋ ಹಿಡ್ಕೊಬಿಟ್ಟದೆ. ಅಯ್ಯಪ್ಪ ಅಯ್ಯಪ್ಪ, ಈಗ ತಾನೇ ಚೆನ್ನಾಗಿಲ್ಲ, ಇವಳಿಗೇನು ರೋಗ ಬಂತು? ಅಲ್ಲ, ನನ್ನ ಅವಳು ಸೊಸೆ ಅನ್ಕೊಂಡೆ ಮದುವೆ ಮಾಡ್ಕೊ ಬಂದಿರೋದನ್ನ ಮತ್ತೆ ನಮ್ಮ ಅತ್ತೆ ನನಗೆ ಮಾತ್ರ ಹನ್ನೆರಡು ಕೆಲಸ ಇರ್ತದೆ, ಅವಳು ಮಾತ್ರ ಬರೋಕಿಲ್ಲ ಅಂದ್ರೆ ಸರಿ ಅನ್ಬಿಡ್ತು. ನಾನು ಒಬ್ಬಳೇ ಹೆಂಗೆ ಇಟ್ಟು ಹೊತ್ಕೊಂಡು ಹೋಗೋಣ ಅಷ್ಟೊಂಥರ ಜನಕ್ಕೆ ನನ್ನ ಕೈಲಿ ಆಯ್ತಿಲ್ಲ. ನನಗೇನು ನಿಮ್ಮದೇ ಮನೆ ಕತೆ ಅಷ್ಟು ಎಷ್ಟು ಬಿಟ್ರೆ ಎಷ್ಟಕ್ಕೆ ಗೊತ್ತಾಗ್ಲಿ, ಇರತ್ನಿ ಕೈ ನಿಂತಂದ್ರೆ ಹೆಂಗಾಯ್ತದೆ, ಇಟ್ಟಿಗೂ ಗೊತ್ತಿಲ್ಲ ಹಂಗಾಯ್ತದ ನಮ್ಮ ಅತ್ತಿಗೆ. ಏ ಮಾಡೋದು? ಅಯ್ಯಪ್ಪ ಅಯ್ಯಪ್ಪ, ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋಯ್ತದೆ. ಅಯ್ಯಪ್ಪ, ತಾರಾ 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 ತಾರಾ, ಹೊಟ್ಟೆ ನೋಯ್ತದೆ. ಅಯ್ಯಪ್ಪ ಅಯ್ಯಪ್ಪ, ಏನಾಯ್ತು? ಈ ತನ ಚೆನ್ನಾಗಿದೆಯಲ್ಲ? ಬೇಗನತೆ ಹೊಟ್ಟೆ ಎಲ್ಲ ನೋಯ್ತದೆ, ಹೊಸಿ ಹೊಟ್ಟೆ ನೋಯ್ತಾ ಇಲ್ಲ. ಮಿ ತಿನ್ಬೇಕು, ಸಿಕ್ಕದ್ನೆಲ್ಲ ತಿನ್ನೋದು, ಹನ್ನೆರಡು ಇಪ್ಪತ್ತು ತಿನ್ನೋದು, ಕಡಿಮೆ ಮಾಡು ತಿನ್ನೋದ, ಬಿಟ್ಟಿ ಸಿಗ್ತದೆ ಅಂತ ತಂದಡ್ಕರವ್ರೆ ತಿಂತೀವಿ. ರೆಡ್ಡಿ ಸಡ್ಡಿ ಇಲ್ದಾನೆ ಹೊಟ್ಟೆ ನೋಯ್ತದೆ, ಇನ್ನೇನದು?
ಕಾಲ್ಗೆ ಧೂಳಾಗಿದ್ದೇನೋ ಗುಡ್ಲೆ ಇಲ್ಲಿ ತಗೊಂಡು ಬರಿಯಾಕೊಂಡು ಹೋಗಿ ಇಟ್ಟು ಮಾಡೋಗು. ಯಾಕೋ ಆಯ್ತಾ ಇಲ್ಲ ಕಣತೆ, ಹೊಟ್ಟೆ ನೋಯ್ತಾ ಇದೆ. ಮನೇಲಿ ಕೆಲಸ ಜಾಸ್ತಿ ಆಗಿದಾಗ, ಆಮೇಲೆ ಹಾಳು ಕಾಳು ಬಂದಾಗ, ನಂಟ್ರು ನಾನೂರು ಬಂದಾಗ ನಿನ್ ಹೊಟ್ಟೆ ನೋವು ಸ್ಟಾರ್ಟ್ ಆಗ್ತಿದೆ ಅಲ್ವಾ? ಇಲ್ಲಿ ಗಂಟ್ಲು ಚೆನ್ನಾಗೇ ಇದ್ದೆ, ಇಟ್ಟು ಹೊತ್ಕ ಬಂದ ತಕ್ಷಣ ನಿನ್ ಹೊಟ್ಟೆ ನೋವು ಸ್ಟಾರ್ಟ್ ಆಗ್ಬಿಡ್ತು ಅಲ್ವಾ? ಹಾ, ಏನ್ ರತ್ನಿ ನೀನು? ಹಾ, ಏನು ನಿಜವಾಗ್ಲೂ ಹೊಟ್ಟೆ ಓಸಿ ನೋಯ್ತಾ ಇಲ್ಲ ಕಣತೆ, ಹೊಟ್ಟೆ ನೋಯ್ತಾ ಇದೆ. ಹಣೆ ಬರ, ಹಣೆ ಬರ, ಏನ್ ಮಾಡೋದು, ನನ್ನ ಹಣೆ ಬರ ಅನ್ಭವಿಸ್ಬೇಕು ನಾನು. ತಾರಾ ಏನತ್ತೆ? ಓ, ಇವ್ರಿಗೇನು ಹೊಟ್ಟೆ ನೋವಂತೆ, ಒಂಚೂರು ಹಿಟ್ಟು ಮಾಡ್ಬಿಡವ ನೀನು, ಮಾಡ್ಬಿಟ್ಟು ಕೊಟ್ಬಿಡು. ನೀ ಬರ್ದೇ ಬೇಕಾದ್ರೆ ನಾನೇ ತಗೋಯ್ತೀನಿ. ಮಳ್ಳಿ ಮಳ್ಳಿ ಕಿರಿ ಸೊಸೆ ಬರೋದೇ ಬೇಡ ಬಿಸಿಲಿಗೆ. ನಾನು ಕಸ, ಹಾ, ನನಗೂ ಚೂರು ಮರ್ಯಾದಿಲ್ಲ ಕಿರಿ ಸೊಸೆಗೆ. ಎಷ್ಟು ಮಾಡಿದ್ರು ಏನು ಇವ್ರಿಗೆ ಗೀತಾವ? ಹೆಂಗಾರ ಮಾಡ್ಕ ಹಾಳಾಗೋಗ್ಲಿ, ನೆಮ್ಮದಿಯಾಗಿ ಮನೆ ಕತ್ತೀನಿ. ಏನ್ ಮಾಡ್ಬಿಟ್ಟೆ? ಹೊಟ್ಟೆ ನೋವು ಕಣತೆ, ಹೊಟ್ಟೆ ನೋವು. ಇವ್ಳಿಗೇನ್ ಗೊತ್ತು ದೊಡ್ಡ ರೋಗ, ಈಗ ತಾನೇ ಚೆನ್ನಾಗಿದ್ಲಲ್ಲ, ಈಗ ತಾನೇ ಚೆನ್ನಾಗಿದ್ದಲ್ಲ, ಅದೇ ನಾಟಕ ತಗೊಬಿಟ್ಲಲ್ಲ. ಅತ್ತೆಮ್ಮ, ಅಕ್ಕನ್ಗೆ ಆಗಾಗ ಹೊಟ್ಟೆ ನೋವು ಬರ್ತದೆ ಕೆಲಸ ಜಾಸ್ತಿ ಇದ್ದಾಗ. ಸುಮ್ ಕೂತ್ಕೋತಾರ ನೀನು, ನನ್ ಕಷ್ಟ ನನ್ಗೆ ಗೊತ್ತು, ನಿನ್ಗೇನ್ ಗೊತ್ತು? ಸರಿ, ಈಗ ನೀನು ಹೋಗಿ ಕಾಳಾಕಿ ಹಿಟ್ಟು ಮಾಡ್ಕೊಂಡು ಒಂಚೂರು ಕೊಡು, ನಾನು ತಗೊಂಡು ಹೋಗ್ತೀನಂತೆ. ಇಳು ಹೊಟ್ಟೆ ನೋವಂತೆ, ಇವಳು ಮನೆ ಕಳ್ಳಿ ಮಾಡಕ್ ಬರೋಕಿಲ್ಲ, ಆಮೇಲೆ ಗಂಟು ಗಿಟ್ಟು ಮಾಡ್ಬಿಡ್ತೀನಿ. ಅತ್ತಮ್ಮ ನೀವೇ ಮಾಡ್ಕೊಬಿಡಿ ಅತ್ತಮ್ಮ, ಇವತ್ತು ಒಂದಿನ ನೀವೇ ಮಾಡ್ಕೊಳ್ಳಿ ಅಂತ ಬಿಂಗ್ರು ಬಿಲ್ಲಿ ಆಟ ಆಡೋಣ ಸೊಸೆರು. ಹಾ, ನನ್ಗೆ ಉಬ್ಬಿಸ್ತಾರಲ್ಲ. ಇಲ್ಲ ಕತೆ, ಚೆನ್ನಾಗೆ ಮಾಡ್ತಿದಿ, ನಾಟಕ ಬೇಡ ನೀನು, ಚೆನ್ನಾಗೆ ಮಾಡ್ತಿದಿ ಕತೆ ನೀನು. ಬಾಯ ಮುಚ್ಕೊಂಡೋಗಿ ಮಾಡು ಹೋಗು ನೀನು, ಬಾಯ ಮುಚ್ಕೊಂಡೋಗಿ ಸುಮ್ಮ ಮಾಡ್ತಾರ ನೀನು, ಹೋಗಿಟ್ಟು ಮಾಡು ಹೋಗು ನೀನು, ಬೇಕಾದ್ರೆ ತಗೊಳ್ತೀನಿ. ಏನ್ ಹೇಳು ನಿಂಗೆ ಏಮಂಗೆ ಕಣ್ಣು ಬಿದ್ಬಿಡ್ತದೆ. ಪಟ್ ಪಟ್ ಅಂತ ಮಾಡು. ಹ್ಮ್ ರತ್ನಕ, ಈಗ ಸಮಾಧಾನ ಆಯ್ತಲ್ವಾ ನಿನ್ಗೆ? ಅಯ್ಯಪ್ಪ, ಹೊಟ್ಟೆ ನೋವು, ಹೊಟ್ಟೆ ನೋವು. ಅಪ್ಪ ಸದ್ಯ ಕಣಪ್ಪ, ಇವತ್ತಂತ ತಪ್ಪಿಸ್ಕೊಂಡೆ. ಅವಳ ಕೈಲಿ ನಾನು ಕೆಲಸ ಮಾಡಿಸ್ಬೇಕು. ಮಾತಾಡು ಮಾತಾಡು, ನೀನು ಮಾಡ್ತೀನಿ, ಮಾಡ್ಕೊಡ್ತೀನಿ. ಎಷ್ಟು ಕೆಲಸ ಮಾಡಿದ್ರು ನನ್ನ ಮಾಡಿದ್ರು ಅಂತಾನೆ ಕೆಲಸವ. ಕಿರಿ ಸೊಸೆ ಮಾತ್ರ ಎಲ್ಲಾನು ಕಮ್ಮಿ ಕಮ್ಮಿ ಇರೋ ಕೆಲಸ ಮಾಡಿಸೋದು, ನನಗೆ ಜಾಸ್ತಿ ಜಾಸ್ತಿ ಇರೋದು ಮಾಡಿಸೋದು. ನಾನು ನಿಮ್ಗಿಂತ ಪ್ಲಾನ್ ಅಲ್ವೇನೋ, ನಾನು ಕೆಲಸ ಜಾಸ್ತಿ ಇರೋ ನಿಂಗೆ ಮನಿಕತ್ತೀನಿ. ನೋಡಿ ನಾನು ಹೆಂಗ್ ನಾಟಕ ಮಾಡಿದೆ ಅಂತ. ಹಾ, ನಮ್ಮ ಅತ್ತೆ ಯಾವಾಗಲೂ ಅಷ್ಟೇ, ನನ್ನ ಕೈಲಿ ಹನ್ನೆರಡು ಕೆಲಸ ಹೇಳೋದು, ಅವಳ ಕೈಲಿ ಒಂದು ಕೆಲಸನೂ ಹೇಳಕ್ಕಿಲ್ಲ. ಎಲ್ಲಾನು ನನ್ನ ಕೈಲೇ ಮಾಡಿಸೋದು, ಆಮೇಲೆ ನನ್ನೇ ಬೈಯೋದು. ಹ್ಞೂ, ನನ್ನ ನನ್ನೇ ಬೈಯೋದು, ಅವಳು ನನ್ನ ಕೈ ಮುಂದೆ, ನನ್ನ ಕೈ ಮುಂದೆ ಹಿಂದೆ. ಯಾಕೆ ನಾನು ಎಷ್ಟು ಕೆಲಸ ಮಾಡಿದ್ರು? ಅದಕ್ಕೆ ಇವತ್ತು ಏನಾರು ಅನ್ಕೊಳ್ಳಿ ಅನ್ಬಿಟ್ಟು ಹೊಟ್ಟೆ ನೋವು ನಾಟಕ ಮಾಡ್ಬಿಟ್ಟೆ. ಈಗ ಸುಮ್ಮನೆ ಆರಾಮ ಮಂದಿರ್ತೀನಿ, ಅವಳ ಕೈಲಿ ಮಾಡಿಸ್ತೀನಿ. ಅವಳು ಇರೋ ಪರ ತರಕಾರಿಗಳನ್ನ ನಾನು ತಕೊಂಡು ಅವಳು ಪಾಡ್ಗಳಿರ್ತಾಳೆ. ಹಾ, ನಾನೇನಿಲ್ಲ, ಮಕನೂ ತೊಳೆಯಂಗಿಲ್ಲ, ಕೆಲಸ ಮಾಡಬೇಕು, ಕಸನೂ ನಾನೇ ಸುರಿಬೇಕು, ಬಾಗಿಲು ಕಸನೂ ನಾನೇ ಗುಡಿಸ್ಬೇಕು, ಎಲ್ಲ ಕೆಲಸನೂ ನಾನೇ ಮಾಡಬೇಕು. ನನಗೆ ಅವಳೆ ಬರ. ಅದಕ್ಕೆ ನಾನು ಇವತ್ತು ಹಿಂಗೆ ಮಾಡಿದೆ. ಹ್ಮ್, ಅವಳು ಇನ್ನೊಂದ್ಸತಿ ಈಗ ನೋಡ್ಕೊಳ್ಳಿ, ಅವಳ ಕೆಲಸ ಮಾಡಿಸ್ತೀನಿ ಎಲ್ಲ ಕೆಲಸನೂ. ಅತ್ತೆ ಮಾತ್ರ ಅವಳಿಗೊಂದೇ ನನಗೊಂದೇ, ಕಣ್ಣು ಬೆಣ್ಣೆ ಒಂದು ಸುಣ್ಣ. ಅವ್ರ ಮನೇಲಿ ಅವಳು ಊನಂಗ್ ಸಾಕಿದಾರಂತೆ, ನಮ್ಮ ಮನೇಲಿ ನಮ್ಮ ಕಷ್ಟ ಸಾಕಿದಾರ, ನಮ್ಮನ್ನು ಊನಂಗೆ ಸಾಕ್ ಕಳ್ಸಿರೋದು. ನಮ್ಮ ಅತ್ತೆ ಗೊತ್ತಾಗ್ಬೇಕು ತಾನೆ, ಗೊತ್ತು ಆಯ್ಕಿಲ್ಲ, ಗುರಿನೂ ಆಯ್ಕಿಲ್ಲ, ಆಗೋದಿಲ್ಲ, ಏನೂ ಇಲ್ಲ. ಅತ್ತೆಯ ಹೆಂಗಾರೆ ಮಾಡ್ಕೊಳ್ಳಿ, ಈಗ ಸುಮ್ಮನೆ ಮನೆ ಬರ್ತೀನಿ ನಾನು ಆರಾಮಾಗೆ, ತಲೆ ಕೆಡ್ಸ್ಕೊಳಕಿಲ್ಲ. ಇಲ್ಲಾಂದ್ರೆ ಕೆಲಸನೂ ಮಾಡಿಕಿಲ್ಲ, ಏನು ಮಾಡಿಕಿಲ್ಲ. ಹಾ ಹಾ ಹಾ, ಎಂತ ಸೊಸೆ ಹುಟ್ಟಿದಾರೋ, ಕೆಲಸ ಅನ್ಬಿಟ್ಟು ನಾಟಕ ಶುರು ಮಾಡ್ಕೊಬಿಡ್ತಾರೆ, ಕೆಲಸ ಅನ್ಬಿಟ್ಟು ನಾಟಕ ಶುರು ಮಾಡ್ಕೊಬಿಡ್ತಾರೆ. ನಾಯಿ ಸನಿ ಆಡ್ತಾರೆ, ನಾಯಿ ಸನಿ ಹಂಗ ಬಿತ್ರಿ ಬಿತ್ರಿರು ಎಲ್ಲಾರು ಹೋಗೋದು ನಿಂತ್ಕೊಳ್ಳಿ ಅನ್ಬಿಟ್ರೆ ಪಟ್ ಅಂತ ನಿಂತ್ಕೊಬಿಡ್ತಾರೆ, ತಿನ್ನೋದು ಉಣ್ಣೋದು ಪಟ್ ಅಂತ ನಿಂತ್ಕೊಬಿಡ್ತಾರೆ. ಕೆಲಸ ಅನ್ಬಿಟ್ರೆ ಮಾತ್ರ ಬೊಗಕಿಲ್ಲ, ಇಬ್ರು ಇಬ್ರು ಬೊಗಕಿಲ್ಲ. ಕೆಲಸ ಹೇಳದ ನಾನೇ ಮಾಡ್ಕೊಂಡ್ರೆ ಆಯ್ತು, ನಾನೇ ಮಾಡ್ಕೊಂಡ್ರೆ ಆಯ್ತು ಇವ್ರ ಕೆಲಸ ಹೇಳದ. ಅತ್ತೆಮ್ಮ ಮಾಡ್ಲಿ, ನನ್ನ ಕೈಲಿ ಮಾಡ್ತಿತ್ತು. ಈಗ ಅವಳು ಅತ್ತೆಮ್ಮನ ಕೈಲಿ ಕೆಲಸ ಮಾಡ್ತಾಳೆ, ಚಂದ ಮಾಡ್ತೇಮ್ಮ.
ನಾನು ಈಗ ನೀರು ಬಂದ ನೀರು ಹಿಡಿದು ಬಿಡ್ತೀನಿ, ನೀವು ಅಡುಗೆ ಮಾಡ್ಕೊಬಿಡಿ. ಬಾತರ ನನಗೂ ರೆಡಿ ಮಾಡ್ಕೊಡು. ನೀರು ನಿಂತೋಗ್ಬಿಡ್ತಾರೆ, ನಾನು ನೀರು ಹಿಡಿಬೇಕು. ತಾಯಿಗಳೇ ಹೋಗಿ ನೀವೇ ನೀವೇಯಾ ಇನ್ನೇನು, ನೀವು ಸೊಸೆಯರು ನಾನು, ನನಗೆ ಡೌಟ್ ಆಗ್ಬಿಟ್ಟದೆ. ಯಾರೋ ಮಾಡಿ ನೀರು ಹಿಡಿಬೇಕು ನಾನು. ನೋಡಿ, ಮಾಡೋರ್ ಕಂಡ್ರೆ ಕೆಲಸ ಮಾಡ್ತಾರೆ, ಮಾಡ್ಸೋರ್ ಕಂಡ್ರೆ ಮಾಡ್ತಾರೆ. ಹಂಗೆ ನಮ್ಮ ಮನೇಲಾಗಿರೋ ಕತೆ ನೋಡಿ. ಹಂಗೆಯಾ ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹಳ್ಳಿ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.